Pratidina Devara Vakya.
ವಿಮೋಚನಕಾಂಡ 3ನೇ ಅಧ್ಯಾಯ 6ನೇ ವಾಕ್ಯ, ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಅಂದಾಗ ಮೋಶೆ ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡನು. ಈ ವಾಕ್ಯದಲ್ಲಿ ದೇವರು ಮೋಶೆಯನ್ನು ಮೊದಲ ಬಾರಿಗೆ ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಮಿದ್ಯಾನ್ ದೇಶದಲ್ಲಿ ವಾಸವಾಗಿದ್ದಂಥ ಮೋಶೆಯು ತನ್ನ ಮಾವನ ಕುರಿಗಳನ್ನು ಮೇಯಿಸುತ್ತಾ ಇದ್ದಾಗ ಹೋರೆ ಪರ್ವತದ ಬಳಿಗೆ ಬಂದಾಗ ದೇವರು ಅವನಿಗೆ ಉರಿಯುವಂಥ ಪೊದೆಯ ಮೂಲಕವಾಗಿ ಕಾಣಿಸಿಕೊಂಡರು. ಮೋಶೆ ಈ ಪೊದೆಯೇನು ಉರಿಯುತ್ತಾ ಇದೆ, ಆದರೆ ಸುಟ್ಟು ಹೋಗುತ್ತಾ ಇಲ್ಲ ಎಂಬುದಾಗಿ ಅದನ್ನು ನೋಡುವುದಕ್ಕೆ ಬಂದಾಗ ದೇವರವನ ಸಂಗಡ ಮಾತನಾಡಿ, ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರೆಂಬುದಾಗಿ ಹೇಳಿದ ಕೂಡಲೇ ಮೋಶೆ ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಮೊದಲ ಬಾರಿಗೆ ಮೋಶೆಯು ದೇವರನ್ನು ಸಂಧಿಸುತ್ತಾ ಇದ್ದಾನೆ, ದೇವರೊಂದಿಗೆ ಮಾತನಾಡುತ್ತಾ ಇದ್ದಾನೆ, ದೇವರ ಮಹಿಮೆಯನ್ನ ನೋಡುತ್ತಾ ಇದ್ದಾನೆ, ಆತನ ಆ ಒಂದು ಗಾಂಭೀರ್ಯವಾದಂಥ ಸ್ವರವನ್ನ ಕೇಳುತ್ತಾ ಇದ್ದಾನೆ. ಆದ್ದರಿಂದ ಕ್ಷಣವೇ ತನ್ನ ಮುಖವನ್ನು ಮುಚ್ಚಿಕೊಂಡು ದೇವರಿಂದ ತನ್ನನ್ನೇ ತಾನು ಪ್ರತ್ಯೇಕಿಸಿಕೊಳ್ಳುವಂತೆ, ಇಲ್ಲ ದೇವರಿಗೆ ನಾನು ಅಯೋಗ್ಯನೆಂಬುದಾಗಿ ಭಾವಿಸುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ನಂತರದ ದಿವಸಗಳಲ್ಲಿ ದೇವರೊಟ್ಟಿಗೆ ಅವನು ಅನ್ಯೋನ್ಯವಾಗಿ ನಡೆದುಕೊಳ್ಳುವುದಕ್ಕೆ ಪ್ರಾರಂಭಿಸಿದ ಮೇಲೆ, ದೇವರು ಹೇಳಿದಕ್ಕೆಲ್ಲ ವಿಧೇಯನಾಗುವುದಕ್ಕೆ ಮುಂದಾದ ಮೇಲೆ ದೇವರೊಟ್ಟಿಗಿರುವಂತಹ ಅವನ ಸಂಬಂಧವು ಬಹಳ ಅನ್ಯೋನ್ಯತೆಗೂ, ದೇವರೊಟ್ಟಿಗೆ ಮುಖಾಮುಖಿಯಾಗಿ ಮಾತನಾಡುವಂತೆ, ದೇವರ ಮಹಿಮೆಯನ್ನು ಕಾಣುವಂತೆ, ಎಲ್ಲಕ್ಕಿಂತಲೂ ಹೆಚ್ಚಾಗಿ ದೇವರ ನಿಜ ಸ್ವರೂಪವನ್ನ ಕಣ್ಣಾರೆ ದೃಷ್ಟಿಸುವಂತೆ ಅವನ ಜೀವಿತವು ಬದಲಾಯಿತು. ಅಂದರೆ ನೋಡುವಾಗ ಮೊದಲು ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡವನು ನಂತರ ದೇವರನ್ನು ನೋಡುವುದನ್ನೇ ತನ್ನ ಜೀವನವಾಗಿ ಮಾಡಿಕೊಂಡ. ದೇವರನ್ನು ನೋಡಬೇಕೆಂಬ ಆಸೆ ಅವನಲ್ಲಿ ಅಷ್ಟು ಬೆಳೆಯಿತು. ದೇವರು ಯಾವ ಮನುಷ್ಯನಿಗೂ ಕೊಡದೇ ಇರುವಂತಹ ಅಷ್ಟು ದೊಡ್ಡ ಭಾಗ್ಯವನ್ನ ಮೋಶೆಗೆ ಕೊಟ್ಟು ದೇವರ ಹಿಂಭಾಗವನ್ನು ಅವನು ಕಣ್ಣಾರೆ ನೋಡುವಂತೆ ಕಾರ್ಯಗಳನ್ನ ಮಾಡಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಆತ್ಮೀಕ ಅನುಭವಗಳಲ್ಲಿ ಬೆಳೆಯುವಂತ ಸಮಯದಲ್ಲಿಯೇ ನಾವು ಈಗ ಯಾವ ಯಾವ ದೇವರ ವಿಷಯಗಳಲ್ಲಿ ನಿರಾಸೆಯುಳ್ಳವರಾಗಿಲ್ಲ, ಭಯವುಳ್ಳವರಾಗಿ ದೂರ ಉಳಿಯುವುದಕ್ಕೆ ಪ್ರಯತ್ನಿಸುತ್ತಾ ಇದ್ದೇವೋ ಅದರಲ್ಲೆಲ್ಲ ಇನ್ನೂ ಹೆಚ್ಚಿನ ಬಲ ಹೊಂದಿದವರಾಗಿ, ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡುವುದಕ್ಕೆ ಆಸಕ್ತಿ ಉಳ್ಳವರಾಗಿ ಬದಲಾಗಿ ಬಿಡುತ್ತೇವೆ. ಇದಕ್ಕೆಲ್ಲ ಬೇಕಾಗಿರುವಂಥದ್ದು ದೇವರೊಟ್ಟಿಗಿರುವಂಥ ನಮ್ಮ ಅನ್ಯೂನ್ಯತೆ. ಪ್ರತಿನಿತ್ಯವೂ ಕೂಡ ನಾವು ದೇವರಿಗೆ ಸಮೀಪಸ್ಥರಾಗಿ ಬದಲಾಗಬೇಕು. ನಾವು ಆತನ ಹತ್ತಿರಕ್ಕೆ ಬರುವಾಗ ದೇವರು ಕೂಡ ನಮ್ಮ ಹತ್ತಿರಕ್ಕೆ ಬರುತ್ತಾರೆ. ನಮ್ಮ ಹೃದಯದ ಆಗ್ರಹಗಳನ್ನು ಅರಿತು ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ನಾವು ದೇವರ ಹತ್ತಿರಕ್ಕೆ ಬರುವಾಗ ನಮ್ಮ ಆಸೆ, ನಮ್ಮ ನಿರೀಕ್ಷೆ, ನಮ್ಮ ಬಯಕೆ ಎಲ್ಲವೂ ಕೂಡ ದೇವರೇ ಆಗುತ್ತಾರೆ. ಆಗ ದೇವರ ಮಹಿಮೆಯನ್ನ ನಾವು ನಿಶ್ಚಯವಾಗಿ ನೋಡಬಹುದು, ಅನುಭವಿಸಬಹುದು, ಇನ್ನೂ ಉನ್ನತವಾದಂಥ ಆತ್ಮೀಕ ಹಂತಗಳಿಗೆ ಏರಬಹುದು. ಅದಕ್ಕೋಸ್ಕರ ನಮ್ಮ ಜೀವಿತವನ್ನ ಸಮರ್ಪಿಸಿ ಮೋಶೆಯನ ದೇವರು ಯಾವ ರೀತಿಯಾಗಿ ಮುಖವನ್ನು ಮುಚ್ಚಿಕೊಂಡಂತ ಅನುಭವದಿಂದ ಮುಖವನ್ನು ತೆರೆದು ದೇವರನ್ನ ನೋಡುವಂತೆ, ದೇವರನ್ನ ದರ್ಶಿಸುವಂತೆ, ದೇವರ ಪ್ರಸನ್ನತೆ ತನ್ನ ಮುಖದಿಂದ ಪ್ರಕಾಶಿಸುವಂತೆ ಬದಲಾಯಿಸಿದರು. ಅದೇ ರೀತಿಯಾಗಿ ನಮ್ಮನ್ನು ಕೂಡ ಬದಲಾಯಿಸುವುದಕ್ಕೆ ಆತನು ಮನಸ್ಸುಳ್ಳವನು, ಸರ್ವಶಕ್ತನು ಆಗಿದ್ದಾನೆ ಎಂಬುದನ್ನು ತಿಳಿದವರಾಗಿ ಆತ್ಮೀಕ ಅನುಭವಗಳು ಬೆಳೆಯುವ ಹಾಗೆ ದೇವರೊಟ್ಟಿಗೆ ಅನ್ಯೋನ್ಯತೆಯಲ್ಲಿಯೂ ವಿಧೇಯತೆಯಲ್ಲಿಯೂ ಸಮರ್ಪಣೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮೊದಲ ಬಾರಿ ನೀನು ಮೋಶೆಯನ್ನು ಸಂಧಿಸಿದಾಗ ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮ, ಈಸಾಕ, ಯಾಕೋಬರ ದೇವರೆಂಬುದಾಗಿ ಹೇಳಿದ ಕೂಡಲೇ ಮೋಶೆ ತನ್ನ ಮುಖವನ್ನು ಮುಚ್ಚಿಕೊಂಡನು. ಆದರೆ ಅಪ್ಪ ಮುಂದುವರೆದು ಅವನಿನ್ನೊಟ್ಟಿಗೆ ಅನ್ಯೋನ್ಯವಾಗಿ ಅಪ್ಪ ನಿನಗೆ ವಿಧೇಯನಾಗಿ ನಡ್ಕೊಳ್ಳುತ್ತಾ ಇದ್ದದರ ನಿಮಿತ್ತವಾಗಿ ನಿನ್ನ ಮುಖವನ್ನು ದರ್ಶಿಸುವುದನ್ನೇ, ನಿನ್ನನ್ನು ನೋಡುವುದನ್ನೇ, ನಿನ್ನೊಟ್ಟಿಗೆ ಮಾತನಾಡುವುದನ್ನೇ ಜೀವಿತವಾಗಿ ಬದಲಾಯಿಸಿಕೊಂಡಂತೆ ಅಪ್ಪ ಈ ದಿವಸಗಳಲ್ಲಿ ನಮ್ಮ ಆತ್ಮೀಕ ಅನುಭವಗಳು ಕೂಡ ಬದಲಾಗಲಿ. ಎಷ್ಟು ಆತ್ಮೀಕ ಕಾರ್ಯಗಳಲ್ಲಿ ಅಪ್ಪ ನಾವು ಇನ್ನೂ ಕೂಡ ಭಯಪಡುತ್ತಾ ಇದ್ದೇವೆ, ನಿನಗೋಸ್ಕರ ಕಾರ್ಯಗಳನ್ನು ಮಾಡುವುದಕ್ಕೆ ಅಪ್ಪ ಅಂಜುತ್ತಾ ಇದ್ದೇವೆ. ಅದರಲ್ಲೆಲ್ಲ ಅಪ್ಪ ನಾವು ಬಿಡುಗಡೆಯನ್ನು ಹೊಂದಬೇಕು. ಭಯವು ನೀಗಿ ನಾವು ಇನ್ನೂ ವೈರಾಗ್ಯದಲ್ಲೂ ಧೈರ್ಯದಲ್ಲೂ ಅಪ್ಪ ನಿಲ್ಲಬೇಕು. ಅದಕ್ಕೆ ಸಹಾಯ ಮಾಡು. ನಮ್ಮ ಆಸೆ, ನಮ್ಮ ಬಯಕೆಲ್ಲ ಅಪ್ಪ ನೀನೇ ಆಗಿರುವುದಾದರೆ ಎಲ್ಲವೂ ಕೂಡ ಸಾಧ್ಯ ಎಂಬುದನ್ನು ತಿಳಿದು ಸಮರ್ಪಿಸ್ತಾ ಇದ್ದೇವೆ. ವಿಶೇಷ ಕೃಪೆಯನ್ನು ಕೊಟ್ಟು ಆತ್ಮನ ಬಲವನ್ನು ಕೊಟ್ಟು ನಡೆಸಬೇಕೆಂದು ಪ್ರಾರ್ಥಿಸ್ತೇನೆ. ಆ ರೀತಿಯಾಗಿ ಸಮರ್ಪಿಸಿದಂಥ ಒಬ್ಬೊಬ್ಬರ ಜೀವಿತದ ಅಪ ಆತ್ಮೀಕ ಅನುಭವಗಳು ಈ ದಿವಸ ಮೊದಲುಗೊಂಡು ಬದಲಾಗಲಿ. ನಿನ್ನನ್ನು ದರ್ಶಿಸಲಿ ಕರ್ತನೆ. ವಿಶೇಷ ಆತ್ಮಿಕ ಅನುಭವಗಳೊಟ್ಟಿಗೆ ನಡೆಸು, ಆಶೀರ್ವದಿಸು. ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.